ಅವ್ನು ನಿನ್ನೆರ ಬೋರ್ಡ್ ಹಾಕ್ಸೇನ್ ಹೊಸಾದ, ಮಂದಿ ನೋಡ್ ಬರ್ಲಿ ಅಂತಂದ. ಬರ್ತಾರೋ ಇಲ್ಲೋ ಯಾವ ಗೊತ್ತ. ಈ ತಿಂಗಳ ವ್ಯಾಪಾರ ಆತಂದ್ರ ಚಲೋದ. ಫಸ್ಟ್ ಕೋಳಿದಂಗ್ ಕೊಡ್ತೀನಿ. ಯಾವ ಕೊಡ್ತಿ ರೊಕ್ಕ, ಯಾವ ಕೊಡ್ತಿ ರೊಕ್ಕ ಅಂತಂದ್ ಇಪ್ಪತ್ ಸಲ ಫೋನ್ ಹಚ್ಚತಾನ. ಮಂದಿ ನನಗೂ ಉದ್ರಿ ಕೊಡುದೈತಿ. ಫೋನ್ ಹಚ್ಚ ಹಚ್ಚ ನಂಗ ಬ್ಯಾಸರ ಆಗತೈತಿ. ಅಪ್ಪ ದೇವ್ರ, ಇವತ್ ಚಲೋ ವ್ಯಾಪಾರ ಆಗ್ಲಿಪ್ಪ. ರೋನ್ ಇದೆ ಒಳಗ ಬಂದ್ ಬಿಡ್ತಾವ ನೋಡಿ. ಈ ಎಲ್ಲಡಿಕೆ ಹಾಕೊಂಡ್ ತಡಿ, ಕೆಲ್ಸ ಆಗೋಲ್ಲ. ಎಡಕ್ ಎಲ್ಲಡಿಕೆ ಇರ್ಲಾರ್ದ
ಅಣ್ಣ ಪಾಯ್ ಕಿಲೋ ಕೊಡ.
ಹೋಗಲ್ಲ ಇವಾಗ.
ಅಡಿಕೆರಿ ಕೊಡು ನನ್ಗಟ್ಟ.
ಹಲ್ಲು ಇಲ್ದಾರ್ದನ ಇಟ್ಟು ಅದಿ ನೀನ. ಹಲ್ಲು ಇದ್ದಿದ್ದಿದ್ರೆ ಕಲ್ಲ ಕಡ್ಕೊಂಡ್ ತಿಂತಿದ್ದೀನ.
ನೀನ್ ಜಟ್ ಕೊಡು ಅಂತ ತಗೋ, ನಾ ಹಾಕೋತಾನೆ. ಇಸ್ಕೋ, ಯಾಕ ಯಾಕೆ ಕೊಡುದನ್ನ ಯಾಕೆ ಬಿಡುದ?
ಹಾ ಅದಕ್ಕ ಕುಂದ್ರನಿ.
ಹಾ
ಅಣ್ಣ ಒಂದ್ ಪಾಯ್ ಕಿಲೋ ಚಿಕನ್ ಕೊಡು.
ಗಟ್ಟೆ ಗಟ್ಟೆ ಹಾಕೋ ಎಲ್ಲಡಿಕೆ.
ಬಿಡಪ್ಪ, ಬೇಯಾತತ್ ಬಿಡುದ.
ಏ ಮರೆ
ಬಾಡ್ಯಾ ಊರ್ ಬಾಡ್ಯಾ ಬ್ಯಾಯ ಆತತಿ ಬಿಡು, ಬ್ಯಾಡ.
ನೀನು ಅವಾಜ್ ಅದ.
ತಾಯಿ ಮಗನ್ರಿ ನೀವ?
ಏ ನನ್ ಹೆಂಡ್ತಿ
ಏ ಯಪ್ಪ, ನನ್ ಗಂಡ ಇವ ಬಾಡ್ಯ, ಊರ್ ಬಾಡ್ಯ.
ಏ ಚಿಕನ್ ಬ್ಯಾಡ ಬಾರ. ಏ
ಅಯ್ಯೋ ತಡಿ, ಬಂದೇ ಮತ್ತ ಒಯ್ಯನ ಅದ ಚಲೋ ಅಕ್ಕ, ಸುಮ್ಮನೆ ಇರ. ಕೊಡತಮ್ಮ, ನೀ ಕೊಡ, ಅವನೇನ್ ಕೇಳ್ತಿ ಕೊಡ.
ನೀನು
ಕೊಡಲ್ರಿ. ನಂಗ್ ಒಂದ್ ತಿಳಿಲಿಲ್ಲ, ನಿಮ್ ಪ್ರೀತಿ ಹೆಂಗ್ ಕೊಡ್ತೆ?
ಇವನ ಕೇಳಪ್ಪ ಬಾಡ್ಯಾನ, ಹೆಂಗ್ ಹೆಂಗ್ ಮಾಡಿ ಲವ್ ಮಾಡ್ಯಾನೋ ಏನೋ ಯಾರಿಗ್ ಗೊತ್ತ.
ಏ ನಿಮ್ ಮಂದಿ ಮುಂದ್ ಬಾಡ್ಯಾ ಪಡೆ ಯಾಕ ಅನ್ನಕತ್ತಿ? ಮರ್ಯಾದೆ ಕಳಾಕತ್ತಿ ನಂದ.
ಮತ್ತ ಆ ಹುಡುಗನ್ ಮುಂದೆ ಇದ್ದಿದ್ ಹೇಳ್ತಾನ ತಡಿ, ಹೆಂಗ್ಯಾಕ್ ಮಾಡತ್ತಿ?
ಏನ್ ಕೇಳ್ತಿ ತಗೋಪ್ಪ. ಅದೇನೋ ಬ್ಯಾರೆದ್ರ ಹಚ್ಚಕ್ ಹೋಗಿ ಈಕಿಗೆ ಹಚ್ಚಿನಿ. ಈಕಿಗೆ ಹಚ್ಕೊಳದ ಅಂದ್ರ ನಾ ಹುಡ್ಗಿ ಮಾಡಿ ಲವ್ ಮಾಡೀನಿ. ಲವ್ ಮಾಡ್ಕೊಡ್ದ ಅಂದ್ರ ಈಕಿ ಮಾಡ್ಕೊಂಡ್ಲ. ಇಲ್ಲಿ ಬಂದ್ ನೋಡ್ತಾನ ಬಾಯಾಗ ಹಲ್ಲ ಇಲ್ಲ. ಏನ್ ಮಾಡ್ತಿ?
ಹಾ ನೋಡ್ರಿಪ್ಪ, ಕೋಳಿ ತಗೊಂಡೇನಿ.
ಅಲ್ಲ, ರಾತ್ರಿ ಅಗದಿ ನಿದ್ದೆ ಮಾಡಿ ಕೊಡ್ದಂಗ ಫೋನ್ ಹಚ್ಚಿ ನನ್ ಫೋನ್ ಯಾಕೆ ಕಾಡಿಸಿ ಈಗ ಮದ್ವಿ ಮಾಡ್ಕೊಂಡ್ ಮಂದಿ ಮುಂದ್ ನನ್ ಮರ್ಯಾದೆ ಕಟ್ಟಿ ಆಗತ್ತಿ. ಆ
ನೀನ್ ಮದ್ವಿ ಮಾಡಕಂದ್ರ ಮುಂಚಕ್ ನಿನ್ ಮಕ್ಕಾದು ನೋಡಿದ್ನಂದ್ರ ನೀನ್ ಲವ್ ಅಲ್ಲ, ನೀನ್ ಹೊಳ್ ತಿರುಗಿ ಸದಕ್ ನೋಡ್ತಿರ್ಕಿಲ್ಲ.
ನಾನು ಹೊಳ್ ನೋಡ್ತಿದ್ದೀನಿ ನಿನ್ನ ಬಾಡ್ಯ, ನೀ ಹಿಂಗಂತಿ ಅನ್ನೋದು ಗೊತ್ತಾಗಿದ್ರ.
ಹ್ಮ್ ತಗೋ ಈಗ. ಹ್ಮ್ ತಾಯಿ ಮಗು ಕೊಡ್ತಾ ತುತ್ತ, ನೀನೊಂದ್ ಕೊಡ್ತೇನೆ ನಂಗೊಂದ್ ಮುತ್ತ.
ಮುತ್ತ ಟ್ರಿಪ್ಪಿಗೆ ಹೋಗ್ತಾರ ಗವ, ಸುಮ್ ನಡಿಯೋ ಬಾವ, ಅವ್ರ ಬಾವ.
ತಡಿ ಚಿಕನ್ ತಗೊಂಡ್ ಹೋಗೋಣ.
ಬಾಡಿಯ ಮಂದಿ ಮಕ್ಳು ನೋಡೋಣಿಟ್ಟ ಏನ್ ರೋಡ್ನ್ಯಾಗ ನಿನ್ ಏನ್ ಮನಿ ಮಾಡಿ ಇದನ್ನ ನಾಚಿಕೆ ಅನ್ನೋದನ್ನ ಇಲ್ಲ ನಿನ್ ಒಟ್ಟ. ಮನ್ಯಾಗ ಹೆಂಗ್ ಮಾಡ್ತೇವ ಅಲ್ಲಿ ಹೊರಗಡೆ ಬಂದಾಗ ಹಿಂಗ ನಿನ್ ಬಾಳ್ಯಾವ. ಅದಕ್ಕ ನೀ ನಿಂಬಲ್ಲಿ ಬೆನ್ನತ್ತಿ ಬರಲ್ಲ ಎಲ್ಲಿ. ನೀ ಏನ್ ನೋಡತ್ತಿ? ಚಿಕನ್ ಕೊಡ.
ಯಾಕಲೇ ಕಾಲ್ ಮಾಡ್ತೋಲ್ ಹೆಂಗ? ಪಟ್ ಪಟ್ ಕೊಟ್ ಕಳ್ಸ.
ಏ ತಾರೀಖ್ ಎಟ್ಲ ಐವತ್ತ?
ಇವತ್ತ ಇಪ್ಪತ್ತೇಳು.
ಅಯ್ಯೋ ಬಾಡೆ, ಶ್ರಾವಣ ಬಂದೈತ್ಲ ಈಗ.
ಶ್ರಾವಣ ಚಲೋಗೈತಿ,
ಹಾ ಮತ್ತೆ ಗೊತ್ತಿಲ್ಲ ನಿನಗ ಎಂಟನ ಆತ.
ನಂಗ್ ಗೊತ್ತೇ ಇಲ್ಲ.
ಅವ ನಿನ್ನ ಬಾಡ್ಯ ಬಾ ಮಂದಿ ಚಪ್ಪಾಳೆ ಹೊಡೆದಾರ ನಮ್ಮನ್ನ ಕೇಳಿದಾರ.
ಮತ್ ಇದನ್ನೇನ್ ಮಾಡೋಣ?
ಕರದ ಕಳ್ಸಿ ಮಕ್ಳು ಹಾಕೋ.
ಹ ಅಣ್ಣ, ಶ್ರಾವಣ ಐತನೋ ನನಗ್ ಗೊತ್ತೇ ಇಲ್ಲ. ಇದ್ರ ಹೇಳ್ಬೇಕು ಬೇಡ ಬಾವ ಇದೆ. ಹಾ ಚಿಕನ್ ಚಿಕನ್ ಅಂತ ಕರ್ಕೊಂಡ್ ಬಂದ್ಲೆ, ಇಲ್ಲಿ ಬಂದು ಶ್ರಾವಣ ಐತಿ ಅದೈತಿ ಇದೈತಿ ಅನ್ನಕತ್ತಾಳ.
ಇಬ್ರು ನಾಟಕ ಮಾಡತ್ತೀರ ನಿಲ್ ಬಂದೆ ಚಿಕನ್ ಕಡ್ಯಾಗ ಹಚ್ಚಿ ಚಿಕನ್ ಬ್ಯಾಡ ಅನ್ನತ್ತೀರನೆ? ತಗೊಂಡ್ ಹೋಗ್ಬೇಕೀಗ, ಇಲ್ಲ ಅಂದ್ರ ಕೊಯ್ತಾನೆ ಬಸ್ತೇನೆ ನಿಮ್ಗ.
ನಿಂಗ ಅದಕ್ಕ ಬ್ಯಾಡ ಅಂದ ನಾನೇ.
ನಿನಗ ನನಗ್ ಹೇಳಿದೆ ಮನ್ಯಾಗ ನೀವು ಅನ್ವಾದಾರ.
ಆ ಎದ್ದು ಕಾಯಿಪಲ್ಲೆ ತಿನ್ನು, ಕಾಯಿಪಲ್ಲೆ ತಿನ್ನು ಮೊದ್ಲ.
ಹಾ ಅಲ್ಲ ಮನ್ಯಾಗ ಹೇಳಿದೆ ನನಗ್ ಮೊದ್ಲಕನೆ.
ನಂಗೆ ಗೊತ್ತಾ ಶ್ರಾವಣ ಐತಿ ಅನ್ನೋದು. ಈಗ
ಹೋಯ್ ನೀನ್ ಐತಳೆ ಮತ್ತೆ ರೊಕ್ಕ ಕೊಟ್ಟೋಗ. ಚಿಕನ್ ತಗೊಂಡ್ ಹೋಗ್ಲಿಲ್ಲ ಅಂದ್ರ ರೊಕ್ಕ ಕೊಟ್ಟೋಗ ನೀ.
ಎಟ್ ಬೆರಿಕೈತಿ ಬೈದು ಯಾರು ಯಾರು ಹುಡುಗಿದು ಹಿಂಗ್ಯಾಕ್ ಮಾಡ್ತಾರ ನೈದ ಒಳಗೆ ಕುಂದಿರ್ತಾರ ಅಂಗಡ್ಯಾಗ ಇದನ್ನ.
ಏನಪ್ಪ ತಗೋ ಇಡಿ.
ಬಾವಾನ ಊರ್ ಬಾವ
ನಾಟಕ ಮಾಡಕ್ ಬರ್ತೀರ ನಿಲ್ಲ ಅಂಗಡಿಗೆ? ಏ
ಹಾ ತಗೋ ಈಗ ಚಿಕನ್ ಕೊಡು,
ರೊಕ್ಕ ಕೊಡದಿಲ್ಲ ಚಿಕನ್ ಕೊಡ.
ನಾ ಹೋಗಿ ಅದಕ್ಕ ಹಾಕ್ತೇವೆ
ಏ ನಾ ತಗೊಳಕ್ ಹೋಯ್ನಂತೆ ನನಗ.
ನಡೀಗ.
ಅಯ್ಯೋ ಬಾಡೆ ಮಂದ್ಯಾಗ ಎದಕ್ ಕೈ ಹಾಕ್ತಿ? ಏನ್ ಕಿಮ್ಮತ್ ಕೈ ಹಾಕತಿ ನಾನು? ಊರ್ ಬಾಡೆ ಊರ್ ಬಾಡೆ.
ಏನು ಮಾರ, ಆ ಹಲ್ಲಿಲ್ಲದ ಮುದ್ಕಿಗ್ ಮದ್ವಿ ಮಾಡ್ಕೊಂಡ್ ನಾನು ಅದು ಹೆಂಗೈತ್ ನೋಡೋದೆ ಸೊಕ್ಕಿಂದ. ಇನ್ನು ಮಾರ ಇನ್ನು ಗಿರಾಕಿನ ಬರೋಲ್ತಲ್ಲ ಯಾವ್ದು.
ತಂಗಿ, ಎಷ್ಟು ಕೆಜಿ ತಗೋಣ?
ಒಂದ್ ಐದ್ ಕೆಜಿ ಅಣ್ಣ.
ಹಾ ಐದ್ ಕೆಜಿ?
ಏ ಹೋಗವ, ಐದ್ ಕೆಜಿ ಎಲ್ಲಿ ಸಾಲ್ಬೇಕು ನಮ್ಗೆ? ಹತ್ತು ಕೆಜಿ ತಗೋಣ. ನಿಂಗೆ ಐದ್ ಕೆಜಿ, ನಂಗೆ ಐದ್ ಕೆಜಿ.
ಹಾ ಹತ್ ಕೆಜಿ? ಅಯ್ಯೋ ಒಂದ್ ಹತ್ ಹದಿನೈದು ಕೋಳಿ ಖಾಲಿ ಹಾಕೋಬಿಡಿ, ಚಲೋ ಆಕೈತಿ.
ಹತ್ತು ಕೆಜಿ ಲಘು ರೆಡಿ ಮಾಡ್.
ಹಾ ಮಾಡ್ತೀನಿ ತಡ್ರಿ, ಕುಂದ್ರಿ. ಏ ಬ್ಯಾಡ್ರಿ ಬ್ಯಾಡ್ರಿ, ಕುಂಡ್ರ ಬ್ಯಾಡ, ಮತ್ತೆ ಚೇರ್ ಗೀರ್ ಮುರ್ದಿತ್.
ಏಮಬ್ಬ ಇಲ್ಲಿ ಕುರ್ಚಿ ಇದ್ರು ಕುಂದ್ರಾಕ್ ಬ್ಯಾಡ ಅಂತೀಯಲ್ಲ.
ನಿಂದ್ರಿ ಅಷ್ಟ ತೊಗೊಂಬರ್ರಿ.
ತಂಗಿ, ಅವ್ನ್ ಏನ್ ಹಚ್ಚಿ ನೀ ಕುಂದ್ರ ನಡೀನಿ, ಕುಂದ್ರನಿ, ನಾ ನೋಡ್ತೀನಿ. ಏನಾತ್ಲಿ?
ಬ್ಯಾಡ ಅಣ್ಣ, ಕುರ್ಚಿ ಮುರಿತೈತು.
ಏ ಸುಮ್ ಕುಂದ್ರಲಿ, ಕೊಡ್ನಿ. ಹತ್ತು ಕೆಜಿ ಕಟ್ ಮಾಡ್ ಪಟ್ನ. ಲಘು ತಗೋ.
ಬಂದ ತಡಿಪ ತಗೋ.
ಏನ್ ವಾಸನೆ ಬರಾಯ್ತಲ್ಲಿ? ಜರ್ಗ ಮಾಂಸ ಬರ್ತೈತೆ ನೋಡ್ಪಾ. ಕಾಲ್ಗೀಲ್ ಮುರಿದಿದ್ ಕೊಡಾಕ್ ಹೋಗ್ಬೇಡ, ಸ್ವಲ್ಪ ನೋಡು.
ಕಾಲ್ ಮುರಿದಿದ್ದ ಕೈ ಮುರಿದಿದ್ ಕೊಡ್ತೀನಲ್ರಿ, ನಡಿ.
ಹಾ ಹಾ ನಡೀದಿದ್ ಕೊಡ.
ಹಾ ನಡೀತೈತಂದ್ರ. ಎಂತ ಮಬ್ಬ ಹಡಿಸಿಗದ ನೋಡು.
ಪಟ್ ಪಟ್ ತಗೊಂಡ್ ಬಾ ಅಲ್ಲಿ ಬಾ, ಜಲ್ದಿ ಹೋಗ್ಬೇಕ.
ತಡ್ರಿ.
ಒಂದ್ ಪೀಸ್ ತೆಗಿಬೇಕು ತಡ್ರಿ ಇದ್ರೊಳಗೆ.
ಹತ್ತು ಕೆಜಿ ತಗೊಂಡಿ ಒಂದ್ ಪೀಸ್ನಾಗ ಏನಾಗ್ತೈತಿ?
ಹಾ, ಹತ್ತೈತಿ ತಗೋರಿ, ಬರೋಬ್ಬ ತೋರಿ.
ಎಷ್ಟಾತ್ ರೊಕ್ಕ?
ಎರಡ್ ಸಾವಿರದ ಎರಡ್ ನೂರು ರೂಪಾಯಿ.
ಎರಡ್ ಸಾವಿರದ ಎರಡು ರೂಪಾಯಿ. ಎರಡು
ಫೋನ್ ಪೇ ಮಾಡ್ತೀರಿ?
ಈಡು ಗೊತ್ತೈತಿ. ಹ್ಮ್ ಆತ್ ನೋಡ್ಪ.
ಹಾ
ತಂಗಿ ತಗೋ, ಒಂದ್ ನೀ ಹಿಡ್ಕೋ. ನಡಿ ಹೋಗು, ನಡಿ ಮನೆಗೆ ನಡಿ ಬಾ. ಏ ತಡಿ ತಂಗಿ, ಒಂದ್ ಕೆಲಸ ಮಾಡ, ನಾಳೆ ಇದೇ ಟೈಮಿಗೆ ಬರ್ತೀನಿ, ಹತ್ತು ಕೆ ಜಿ ರೆಡಿ ಮಾಡಿ ಆತ.
ಹಾ, ಹತ್ತು ಕೆ ಜಿ ಮನ್ಷಾರಲ್ಲಿ ಇವ್ರು. ದೇವ್ರ ದೇವ್ರ. ಬರ್ರಿ, ಎಷ್ಟ್ ಕೆ ಜಿ?
ಚಿಕನ್ ಬೇಕಪ್ಪ ನನ್ಗ. ನಿನ್ಗೆ ಎಷ್ಟು ಮಕ್ಕಳೇ? ನಿಂದ ಅರ್ಧ ಕೆಜಿ, ನನ್ ಪಾವ್ ಕೆಜಿ. ಎಷ್ಟ ಕೆಜಿ ಪಾವ್ ಕೆಜಿ ಎಷ್ಟಾಗ್ತದ?
ಪೋನಾ ಕೆಜಿ ಆತಜ್ಜ.
ಏ ಬರ್ಸಿಗಣ್ಣ, ನೀ ಕುಡ್ದಿ ನಾ ಕುಡ್ದಿನ ಎಲ್ಲಾ ಕೂಡಿ ಒಂದ್ ಕೆಜಿ ಆತ.
ಹಾ, ಅವನು ಎಂತ ಮಬ್ಬರಿಸಿ ಮಕ್ಳು ಕೂಡ್ಯಾರ ನೋಡಿಲ್. ಬೆಳಗಿಂತ ಇದಾತ ಹಣೆ ಬಾರ. ಎಟ್ ಹೇಳ್ರು, ಎಲ್ಲಾ ಟೋಟಲ್ ಕೂಡಿಸಿ ಹೇಳ್ರು ಎಟ್ಟಾತ. ಎದಕ್ ತಲಿ ತಿನ್ನಾತಿರಿ?
ಏ ಒಂದ್ ಕೆಜಿ ಕೊಡಿ ಕಿಸಬಾಯ.
ಏ ಪೋನಾ ಕೆಜಿ ಕೊಳ್ಳೆ.
ಏ ಒಂದ್ ಕೆಜಿ, ಏ ಒಂದ್ ಕೆಜಿ, ಏ ಏ ಒಂದ್ ಕೆಜಿ,
ಏ ಪೋನಾ ಕೆಜಿ, ಏ ಪೋನಾ ಕೆಜಿ,
ಏ ಏ
ಏ ಪೋನಾ ಕೆಜಿ,
ಏ ಒಂದ್ ಕೆಜಿ, ಒಂದ್ ಕೆಜಿ.
ಇವ್ರ ಯಾರು ಇವ್ರು?
ಏ ಪೋನಾ ಕೆಜಿ.
ಏ ನಾ ಕೊಡ್ತೇನ್ ತಡ್ರಿ, ಸಮಾಧಾನ ಮಾಡ್ಕೋರಿ. ನಾ ಎಲ್ಲಾ ಕೊಡ್ತೀನಿ ಸುಮ್ರಿ.
ನೋಡ ಹೆಂಗ್ ಹೇಳ್ತಾರ ಮಾಡ್ತಾರೆ ಬೇರೆವ.
ಕೊಡ್ತೇನ್ರಲ್ಲಿ, ಸಮಾಧಾನ ಮಾಡ್ಬೇಕು ಒಂದ್ ಸ್ವಲ್ಪ. ಅರ್ಧ ಕೆಜಿ ಪಾವ್ ಕೆಜಿ ನಮ್ಗ್ ಗೊತ್ತಾಗಂಗಿಲ್ಲೇನ? ಎರಡು ಕೂಡಿಸಿ ಎರಡ್ ಕೆಜಿ ಆತ.
ನೀ ಹೇಳಕತ್ತಿ ಪೌಣ ಕೆಜಿ, ನಾ ಹೇಳಕತ್ತೀನಿ ಒಂದ್ ಕೆಜಿ. ಯಾ ಆಗೋದಾಗೈತಿ ಅದ ಎರಡ್ ಕೆಜಿ ಮಾಡೋಣ. ಏನ್ ಕಲ್ತೀರಿ ಸಾಲಿ ನೀನ?
ನೀ ನೋಡ ಮುದುಕಾಗಿ ಏನ್ ಗೊತ್ತಾಗತ್ ನಿಂಗ?
ಏ ಲಳಿ ಬಾಳ್ ಸಣ್ಣ ಇದ್ದಿದೆ.
ಏ ಅಂಗಡಿ ಮಂದಿ ತೋರ್ ಚಿಕನ್.
ಬಾಯ್ ಚಿಕನ್ ತಗೊಂಡ್ ಹೋಗೋಣ. ತೋರಕ್ಕ.
ತತ್ತಿನ ಒಳ್ಳೆಯಾರಲ್ಲ ಮನ್ಯಾಗ.
ತತ್ತಿ ಹೇಳ್ಯಾರ, ಚಿಕನ್ ಹೇಳ್ಯಾರ, ಇವತ್ತು ಸಂಡೇ.
ಓ,
ಹೇಳ್ರಿ ಅಣ್ಣ, ಏನ್ ಬೇಕ?
ಒಂದ್ ಕೆಜಿ ಸಾಕಲ್ಲ?
ಹಾ, ಒಂದ್ ಕೆಜಿ ಸಾಕು.
ಒಂದ್ ಕೆಜಿ ಚಿಕನ್, ಒಂದು ಕಬಾಬ್ ಪಾಕೆಟ್.
ಅಣ್ಣ, ನೀ ಎಷ್ಟು ಹೇಳ್ತಿ ಅಷ್ಟು ರೊಕ್ಕ ಕೊಡ್ತೀನಿ, ನಂಗೆ ಹುಂಜು ತತ್ತಿ ಬೇಕು.
ಆ ನಾ ಕೋಳಿ ಅಂಗಡಿ ಅವ ಇನ್ನು ಮಟ್ಟ ಹುಂಜಿ ತತ್ತಿ ನೋಡಿಲ್ಲ, ಇವ್ ಹೆಂಗ್ ನೋಡ್ಯಾನ? ನೀವ್ ಒಂದ ಸಲ ಹುಂಜಿ ತತ್ತಿ ನೋಡೇನ?
ನೋಡಿಲ್ಲ ಅಂತ ಹೇಳಿ ನಿಂಗೆ ಕೇಳಕ್ ಬಂದೀನಿ, ನೀ ಕೋಳಿ ಅಂಗಡಿ ಅವ.
ಒಂದ್ ಕೆಲ್ಸ ಮಾಡ, ಹುಂಜ ಪಟ್ ಅಂತ ಹೇಳ್ತೈತಿ, ಅದ್ ತಗೊಂಡ ತಿನ್ನಿ, ಎಷ್ಟು ಚಲೋ ಇರ್ತೈತಿ.
ಅಲ್ಲಿ ನೀ ಯಾವಾಗ ಟೆಸ್ಟ್ ನೋಡಿಲ್ಲ?
ಆ ಏ ಅಪ್ಪಡ್ಸಿಕಾರ ಎಲ್ಲಿಂದ ಬಂದಿರ್ಲಿ, ಹುಂಜ ತತ್ತಿ ಬೇಕಂತೆ ನಡ್ಲೆ ಕಡೆಂತೆ. ಹುಂಜ ತತ್ತಿನಲ್ಲ ಏನ್ ಕೊಡಂಗಿಲ್ಲ ನಡ್ರಿ ನಿಮ್ಗ.
ಚಿಕನ್ ಕೊಡಂಗಿಲ್ಲ?
ನಡೆ ನಡೆ ಕೊಡಂಗಿಲ್ಲ ನಡೆ.
ಚಿಕನ್.